ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಸಮಾಚಾರ ಲೋಕ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ನಾವು ಭಗವದ್ಗೀತೆಯ ಭಾಗ 2ನ್ನು ನೋಡೋಣ. ಭಗವದ್ಗೀತೆ ಭಾಗ 1ರಲ್ಲಿ ನಾವು ಕುರುಕ್ಷೇತ್ರ ಯುದ್ಧದ ಪ್ರಾರಂಭದಲ್ಲಿ ಅರ್ಜುನನ ಸಂಶಯ ಹಾಗೂ ದುಃಖವನ್ನು ಕಂಡೆವು. ಇದು ಭಾಗ 2. ಶ್ರೀಕೃಷ್ಣನು ಅರ್ಜುನನಿಗೆ ನೀಡಿದ ಆ ಅದ್ಭುತ ಜ್ಞಾನವನ್ನು ತಿಳಿದುಕೊಳ್ಳೋಣ ಬನ್ನಿ. ಅರ್ಜುನನ ದುಃಖ ಸಂಭಾಷಣೆಯನ್ನು ನೋಡೋಣ. ಅರ್ಜುನನು ಕೃಷ್ಣಗೆ ಹೇಳುತ್ತಾನೆ, ನಾನು ನನ್ನ ಬಂಧು ಬಾಂಧವರ ಮೇಲೆ ಅಸ್ತ್ರ ಎತ್ತಲಾರನೆಂದು ಹೇಳ್ತಾನೆ. ಅವರನ್ನು ಕೊಲ್ಲುವುದಿಲ್ಲ ಎಂದು ನಾನು ಬಿಕ್ಕಟ್ಟಿನಲ್ಲಿ ಬದುಕುವುದು ಮೇಲು ಎಂದನ್ನು ಹೇಳ್ತಾನೆ. ಈಗ ಕೃಷ್ಣನು ಮೌನವಾಗಿಲ್ಲ. ಅವರು ಅರ್ಜುನನ ಪ್ರೇರಿಸಲು ಮಹಾಜ್ಞಾನವನ್ನು ನೀಡಲು ಪ್ರಾರಂಭಿಸುತ್ತಾರೆ. ಈಗ ನೋಡೋಣ ಬರೀ ಆತ್ಮದ ಅಮರತ್ವವನ್ನು ಹೇಳ್ತಾರೆ ಶ್ರೀಕೃಷ್ಣರು ಹೇಳ್ತಾರೆ ನೋಡೋಣ. ನಾಯಂ ಭೂತಂ ಭವಿಷ್ಯತಂ ಕದಾಚಿತಂ. ಆತ್ಮನು ಎಂದಿಗೂ ಜನಿಸುವುದಿಲ್ಲ, ಸಾಯುವುದಿಲ್ಲ. ದೇಹ ಬದಲಾದರೂ ಆತ್ಮ ಅಮರ. ನಾವು ಶರೀರವಲ್ಲ, ನಾವು ಆತ್ಮ. ದೇಹ ನಾಶವಾದರೂ ಆತ್ಮ ಶಾಶ್ವತ ಎಂಬುದನ್ನು ಹೇಳ್ತಾರೆ. ಈಗ ಕರ್ಮಯೋಗದ ಪ್ರಾರಂಭನ ನೋಡೋಣ. ಅರ್ಜುನ, ನಿನ್ನ ಕರ್ತವ್ಯವನ್ನು ಮಾಡಿ ಫಲದ ಆಸೆ ಬಿಡು. ಇದನ್ನು ಕರ್ಮಯೋಗ ಎನ್ನುತ್ತಾರೆ. ಉದಾಹರಣೆಗೆ, ಮರ ನೆಟ್ಟಾಗ ಅದರ ಹಣ್ಣು ಬಗ್ಗೆ ಚಿಂತಿಸದೆ ಪ್ರೀತಿಯಿಂದ ನೆಡುವಂತೆ ನೀನು ನಿನ್ನ ಕಾರ್ಯವನ್ನು ಪ್ರಾರಂಭ ಮಾಡು ಎಂದು ನಮಗೆ ತಿಳಿಸ್ತಾರೆ. ದೃಶ್ಯ 4 ನೋಡೋಣ. ಸಮತೆಯ ತತ್ವ ಅಂದ್ರೆ ಕೃಷ್ಣನು ಹೇಳ್ತಾರೆ, ಸಫಲತೆ ಅಥವಾ ವಿಫಲತೆ ಎರಡರಲ್ಲೂ ಸಮತೆಯಿಂದ ಇರಬೇಕು. ಈ ಸಮತೆಯ ಮನೋಭಾವ ಯೋಗ. ಐದನೆಯನ್ನು ನೋಡೋಣ. ಐದನೇ ಅಧ್ಯಾಯ ಏನಂದ್ರೆ ಜ್ಞಾನ ಮತ್ತು ವಿವೇಕ. ಅಂದ್ರೆ ಕೃಷ್ಣನು ಹೇಳ್ತಾರೆ, ಜ್ಞಾನಿಯ ತನ್ನ ಆತ್ಮನನ್ನು ಅರಿತವನು. ಅವನು ಯುದ್ಧದ ಮಧ್ಯದಲ್ಲಿಯೂ ಶಾಂತನ, ಧೀರನು. ಪಾಠವನ್ನು ನೋಡೋಣ. ನಿಜವಾಗಿ ಯೋಗಿ ಎಂದರೆ ಯುದ್ಧದಿಂದ ದೂರ ಹೋಗುವನ ಅಲ್ಲ, ಜೀವನದ ಮಧ್ಯದಲ್ಲಿಯೂ ಶಾಂತಿಯುತವಾಗಿ ಕಾರ್ಯನಿರ್ವಹಿಸುವನು. ಭಗವದ್ಗೀತೆ 2ನೇ ಅಧ್ಯಾಯವನ್ನು ನಮಗೆ ಎರಡು ಮಹಾ ಸತ್ಯಗಳನ್ನು ಕಲಿಸುತ್ತದೆ. ಅದು ಏನಂದ್ರೆ ನಾವು ನೋಡೋಣ ಬನ್ನಿ. ಆತ್ಮ ಶಾಶ್ವತ, ನಿಷ್ಠೆಯಿಂದ ಕೆಲಸ ಮಾಡು, ಫಲದ ಆಸೆ ಬಿಡು. ಈ ತತ್ವಗಳು ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಮನಸ್ಸು ಸ್ಥಿರವಾಗುತ್ತದೆ, ಜೀವನ ಯಶಸ್ವಿಯಾಗುತ್ತದೆ. ಭಗವದ್ಗೀತೆಯ ಭಾಗ 2 ಆತ್ಮ, ಕರ್ಮ ಮತ್ತು ಸಮತೆಯ ಯೋಗವನ್ನು ನೋಡಿದ್ದೇವೆ. ಅಂತ ಇನ್ನು ಮುಂದಿನ ಪಾಠಕ್ಕಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಾಗಿ ಬೆಲ್ ಐಕಾನ್ ಒತ್ತಿರಿ. Thank you for watching.